ಸರ್, ಈಗ ನಾನು ಸಣ್ಣವನಿದ್ದಾಗಲೂ ವಿದ್ಯಾರ್ಥಿ, ನಾನು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ, ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇರುವಾಗಲೂ ಈ ಕ್ರೀಡಾಕೂಟ ಏನಿದೆಯಲ್ಲ, ಇದೇ ನೆಹರು ಮೈದಾನದಲ್ಲಿ ನಡೀತಿತ್ತು. ದಟ್ಟ ಮಳೆಯ ನಡುವೆ ಮಕ್ಕಳು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳೋದು, ಯಾರೋ ಕೈ ಮುರ್ಕೊಳೋದು, ಯಾರೋ ಕಾಲು ಮುರ್ಕೊಳೋದು, ಇನ್ನೇನೋ ಗಾಯಗಳಾಗೋದು. ಯಾಕಂದರೆ ನೀವಲ್ಲಿ ವಾಲಿಬಾಲ್ ಆಡಿಸ್ತೀರಾ, ಕಬಡ್ಡಿ ಆಡಿಸ್ತೀರಾ, ರನ್ನಿಂಗ್ ರೇಸ್ ಇರುತ್ತೆ, ಎಲ್ಲ ಥರದ ಚಟುವಟಿಕೆ ಕೂಡ ಅಲ್ಲಿರುತ್ತೆ. ಈ ಮಲೆನಾಡು ಭಾಗಕ್ಕೆ ಈ ಒಂದು ಸ್ಪೋರ್ಟ್ಸ್ ಇದೆಯಲ್ಲ, ಈ ಸ್ಪೋರ್ಟ್ಸನ್ನು ಬೇರೆ ತಿಂಗಳಲ್ಲಿ ಮಾಡಲಿಕ್ಕೆ ಏನಾದ್ರು ನೀವು ನಿಮ್ಮ ಒಂದು ಪ್ಲ್ಯಾನ್ ಮಾಡ್ಕೊಂಬಂದು ಅಪೀಲ್ ಕೊಡ್ಬೋದಲ್ಲ ಶಿಕ್ಷಣ ಮಂತ್ರಿಗಳಿಗೋ ಸರ್ಕಾರಕ್ಕೆ?
ಅದು ಕೊಡೋದಾಗಿದ್ರೆ ಇಷ್ಟರೊಳಗೆ ಕೊಟ್ಬಿಡ್ತಿದ್ವಿ. ಬಟ್ ಏನಾಗಿದೆ ಗೊತ್ತಾ ಸರ್, ಈಗ ನೆಕ್ಸ್ಟ್ ಮಿಡ್ ಟರ್ಮ್ ಎಕ್ಸಾಮ್ ಬರ್ತದೆ, ಅದರ ನಂತರ ಆನ್ಯುವಲ್ ಎಕ್ಸಾಮ್ ಬರ್ತದೆ. ವಾರ್ಷಿಕೋತ್ಸವಗಳನ್ನ ಮಾಡಬೇಕು, ಪ್ರತಿಭಾ ಕಾರಂಜಿ ಅಂತ ಕಾರ್ಯಕ್ರಮಗಳನ್ನ ಮಾಡಬೇಕು. ಇವೆಲ್ಲವೂ ಸಹ ಡಿಸೆಂಬರ್ ಒಳಗೆ ಆಗಬೇಕು. ಸೊ ಸ್ಪೋರ್ಟ್ಸು ಆಗ್ಬೇಕು. ಯಾಕಂದರೆ ಮಕ್ಕಳನ್ನ ನಾವು ಎಕ್ಸಾಮಿಗೆ ತಯಾರಿ ಮಾಡಬೇಕು. ಇಲ್ಲಿ ವಲಯ ಮಟ್ಟ ಆಡಿಸ್ಬೇಕು, ತಾಲೂಕು ಮಟ್ಟ ಆಡಿಸ್ಬೇಕು, ಜಿಲ್ಲಾ ಮಟ್ಟ, ವಿಭಾಗೀಯ ಮಟ್ಟ, ಸ್ಟೇಟ್ ಲೆವೆಲ್ ಅನ್ನೋಷ್ಟೊತ್ತಿಗೆ ನಾವು ಈ ಶೆಡ್ಯೂಲ್ ಟೈಮನ್ನು ಚೇಂಜ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಶಿಕ್ಷಣವನ್ನೇ ಕೊಡಲಿಕ್ಕಾಗಲ್ಲ. ಆನ್ಯುವಲ್ ಎಕ್ಸಾಮ್ವರೆಗೆ ಹೋಗ್ಬಿಡ್ತಾರೆ. ಓದೋದು ಯಾವಾಗ, ಎಕ್ಸಾಮಿಗೆ ಅಟೆಂಡ್ ಆಗೋದು ಯಾವಾಗ? ಸೊ ಹಾಗಾಗಿ ಇದನ್ನ ತಂದಿದೆ. ಮಲೆನಾಡಿಗಾಗಿ ಇದನ್ನ ಪ್ರತ್ಯೇಕ ಮಾಡೋದು ತುಂಬಾ ಕಷ್ಟ ಇದೆ. ಸೊ ಅದನ್ನ ಯಾಕಂದರೆ ಎಕ್ಸಾಂಪಲ್ ಈಗ ಶಿಕ್ಷಣದಲ್ಲಿ ಅಡ್ಮಿಷನ್ನೇ ಬೇರೆ ರೀತಿ ಹೋಗಬೇಕಾಗ್ತದೆ. ನಾವು ಚಳಿಗಾಲದಲ್ಲಿ ಅಡ್ಮಿಷನ್ ಮಾಡಿ, ಬೇಸಿಗೆಗಾಲದಲ್ಲಿ ಸ್ಕೂಲನ್ನು ಮಾಡಿ, ಮಳೆಗಾಲಕ್ಕೆ ಮಾತ್ರ ರಜೆ ಕೊಟ್ಟು, ಸೊ ಆ ಚಳಿಗಾಲ ಟೈಮ್.
ಅಲ್ಲ, ಹಾಗಲ್ಲ. ನಾನು ಹೇಳ್ತಿರೋದೇನೆಂದರೆ, ಈಗ ನೀವು ಸ್ಪೋರ್ಟ್ಸ್ ಮಾಡೋದಾಗಲಿ 2 ದಿನ 3 ದಿನ ಮಾಡ್ತೀರಾ ಅಲ್ವಾ?
ಹೌದು.
ಈಗ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಶಾಲೆ ಇದು ಮಾಡಿದ್ರೆ ಒಂದು 2 ದಿನ 3 ದಿನ ಮಾಡ್ತೀರಿ. ಆ 3 ದಿನಗಳನ್ನು ನೀವು ಬೇರೆ ಥರ ಬೇರೆ ದಿನಗಳಿಗೆ ಹೊಂದಿಸ್ಕೊಂಡು ಮಲೆನಾಡಿನಲ್ಲಿ ಮಳೆ ಇಲ್ಲದ ಸಮಯದಲ್ಲಿ ಇದನ್ನು ಮಾಡಲಿಕ್ಕೆ, ಈಗ ಉದಾಹರಣೆಗೆ ಯಾರು ಗೆದ್ದರೆ ವ್ಯಕ್ತಿ ಅಲ್ಲಿ ಫಸ್ಟು ಸೆಕೆಂಡ್ ಬಂದವರು ಮಾತ್ರ ಉನ್ನತ ವಲಯ ಮಟ್ಟಕ್ಕೆ ಹೋಗ್ತಾರೆ ಅಲ್ವಾ?
ವಲಯ ಮಟ್ಟದಿಂದ ತಾಲೂಕು ಮಟ್ಟ.
ತಾಲೂಕು, ಹಾಂ ಹಾಂ ಅಲ್ವಾ? ಹಿಂಗೆ ತಾಲೂಕು ಬರ್ತಾರೆ. ಸೊ ಆವಾಗ ಇಡೀ ಗುಂಪಿಗೆ ಏನು ತೊಂದರೆ ಆಗೋದಿಲ್ಲ. ಸೊ ಇದೊಂದು ಪ್ರಪೋಸಲನ್ನು ನೀವು ಇದನ್ನು ಸ್ವಲ್ಪ ರೀಶೆಡ್ಯೂಲ್ ಮಾಡಿ ಮಾಡಿ ಮಳೆ ಇಲ್ಲದ ಸಮಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ ಅಂತ ಒಂದು ಯೋಚನೆ ಮಾಡ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಇದು ಹಲವು ವರ್ಷಗಳಿಂದ ಇದು ಯಾರು ಸರ್ಕಾರನೇ ಮಾಡಬೇಕು ಇದನ್ನು. ಯಾಕಂದರೆ ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ, ಕೊಡಗು ಈ ದಟ್ಟ ಮಳೆಕಾಡಿನ ಜಿಲ್ಲೆಗಳಲ್ಲಿ ಇಲ್ಲಿ ನೀವು ಆ ಸಂದರ್ಭದಲ್ಲಿ ಸ್ಪೋರ್ಟ್ಸ್ ಮಾಡಿಸಿದರೆ ನಿಜವಾದಂಥ ಎಫಿಷಿಯನ್ಸಿ ಇರೋ ವಿದ್ಯಾರ್ಥಿಗಳು ಬರೋದಿಲ್ಲ. ಈಗ ಮೊನ್ನೆ ಯಾರೋ ಒಬ್ಬ ಚೆನ್ನಾಗಿ ಇದನ್ನು ಯಾರೋ ಕೈ ಬಿದ್ದು ಜಾರಿ ಬಿದ್ದು ಏನೋ ಆಗಿ ಆತ ಥರ್ಡ್ ಪ್ಲೇಸ್ ಬಂದುಬಿಟ್ಟ. ಹಾಗೆಲ್ಲ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಚೂರು ಗಂಭೀರವಾಗಿ ಯೋಚನೆ ಮಾಡ್ಬೋದೇನೋ ನಂಗೆ ಅನಿಸ್ತಾ ಇದೆ ನೋಡಿ.
ಖಂಡಿತ ಸರ್, ಇದು ಒಳ್ಳೆಯ ವಿಚಾರ. ಈಗ ಮಲೆನಾಡಿನ ಜಿಲ್ಲೆಗಳು ನೀವು ಹೇಳಿದಾಗೆ ನಮ್ಮ ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ಸೊ ಈ ಭಾಗದಲ್ಲೆಲ್ಲ ಕೊಡಗು ಸಿಕ್ಕಾಪಟ್ಟೆ ಮಳೆ.
ಮಳೆ.
ಸೊ ಹಾಗಾಗಿ ಇದು ಒಳ್ಳೆಯ ವಿಚಾರ. ಸೊ ಇದನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಇದ್ರ ಬಗ್ಗೆ ನಾವು ನಮ್ಮ ತಾಲೂಕಿಂದನೇ ಫಸ್ಟ್ ರಾಜ್ಯದಲ್ಲಿ ಆಗಲಿ.
ಆಗಲಿ, ಪ್ರಾರಂಭ ಆಗಲಿ.
ಇದನ್ನ ನಾವು ಶಿಕ್ಷಣ ಸಚಿವರಿಗೆ, ಸರ್ಕಾರಕ್ಕೆ ಒಂದು ಮನವಿ ಕೊಡುವಂಥ ಕಾರ್ಯವನ್ನು ನಾವು ಮಾಡ್ತೀವಿ.
ಸರ್, ಈಗ ಮತ್ತೆ ಏನಾದರೂ ಹೇಳಲಿಕ್ಕೆ ಬಯಸ್ತೀರಾ ಸಂದರ್ಭದಲ್ಲಿ?
ಮತ್ತೇನಿಲ್ಲ ಸರ್. ನಾಳೆ ದಿನ ನಾವು ನಾಡಿದ್ದು 5ನೇ ತಾರೀಕಿನ ಸೆಪ್ಟೆಂಬರ್ 5ಕ್ಕೆ ಶಿಕ್ಷಕ ದಿನಾಚರಣೆಯನ್ನು ಶ್ರೀ
ರಾಘವೇಶ್ವರ.
ರಾಘವೇಶ್ವರ ಭವನ, ಅಗ್ರಹಾರ ಇಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಸಮಸ್ತ ಶಿಕ್ಷಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಾಲೂಕಿನ ಸಮಸ್ತ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಧನ್ಯವಾದಗಳು ಮಾಲತೇಶ್ ಅವರೇ. ನಮಸ್ಕಾರ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.
ಧನ್ಯವಾದಗಳು ಸರ್.